ಲೋಕಸಭಾ ಚುನಾವಣೆಗೆ ನಾನು ಅಭ್ಯರ್ಥಿಯಲ್ಲ. ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ನಿಂದ ಸಿದ್ಧತೆ ನಡೀತಾ ಇದೆ. ಸಚಿವರು ಸ್ಪರ್ಧಿಸಬೇಕು ಅಂತ ಎಲ್ಲೂ ಚರ್ಚೆಯಾಗಿಲ್ಲ, ಒತ್ತಾಯವೂ ಇಲ್ಲ. ಗೆಲ್ಲುವ ಅವಕಾಶ ಆಧರಿಸಿ ಅಭ್ಯರ್ಥಿಗಳ ಆಯ್ಕೆಯಾಗಲಿದೆ. ನಾನು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಲ್ಲ ಅಂತ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ತಿಳಿಸಿದ್ರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನನ್ನ ಮಗನಿಗೆ ಟಿಕೆಟ್ ಕೊಡಿ ಅಂತ ನಾನು ಎಂದೂ ಸಹ ಶಿಫಾರಸು ಮಾಡಿಲ್ಲ. ನಂಜನಗೂಡು ಕ್ಷೇತ್ರಕ್ಕೆ ಸುನಿಲ್ ಬೋಸ್ ದರ್ಶನ್ಗೆ ಟಿಕೆಟ್ ಕೊಡುವಂತೆ ಹೇಳಿದ್ದ ಅಂತ ತಿಳಿಸಿದ್ರು.
ಮಂಡ್ಯದಲ್ಲಿ ಇವರು ಮತ್ತೆ ಮತ್ತೆ ಹಿಂದೂಪರ ಸಂಘಟನೆಗಳು ಕರೆ ಕೊಟ್ಟಿದ್ದಾವೆ, ಮತ್ತೆ ಮತ್ತೆ ಇದನ್ನ ಉದ್ದ ಉದ್ದ ಮಾಡ್ತಿದ್ದಾರೆ ಅಂತ ತಮ್ಗೆ ಅನ್ಸೋದಿಲ್ಲ ಸರ್?
ಸಿ ಇದೆಲ್ಲ ಜನರ ವೈಯಕ್ತಿಕ ವಿಷಯಗಳು. ಧಾರ್ಮಿಕ ಆಚಾರ ವಿಚಾರಗಳನ್ನು, ಧರ್ಮದ ವಿಷಯನ ರಾಜಕೀಯಗೊಳಿಸ್ತಕ್ಕಂಥದ್ದು ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಕ್ಷೋಭೆ ತರೋದಲ್ಲ. ಅವರು ಆಚರಣೆ ಮಾಡ್ಕೊಳ್ಳಿಕ್ಕೆ ಅವರು ಯಾರ್ಯಾರು ಎಲ್ಲ ಸ್ವತಂತ್ರ ಇದ್ದಾರಲ್ವ. ಆದರೆ ಅದು ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಲಾ ಆ್ಯಂಡ್ ಆರ್ಡರ್ನ ಕ್ರಿಯೇಟ್ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು.
ಮಂಡ್ಯ ಶಾಂತಿಯುತ ಜಿಲ್ಲೆ, ಆ ಜಿಲ್ಲೆ
ಸಿ ಅದೊಂದು ಪ್ರಗತಿಪರವಾದಂಥ ಜಿಲ್ಲೆ, ಎಲ್ಲ ಸಂಯಮದಿಂದ ಇರಬೇಕು. ಪ್ರಜಾಸತ್ತಾತ್ಮಕ ನಡವಳಿಕೆಗಳ ಮುಖಾಂತರ ಸೌಹಾರ್ದತೆಯನ್ನು ಕಾಪಾಡ್ಕೋಬೇಕು.
ಈ ಥರ ಸ್ಟ್ರಾಟಜಿಗಳಿಂದ ಅವರು ಒಂದು ರೀತಿಯ ಸ್ಟ್ರಾಟಜಿ ಮಾಡ್ತಾರೆ ಅಂತ ನಿಮ್ಮ ಪ್ರಕಾರ, ಆದ್ರೆ ಈ ಕಾಂಗ್ರೆಸ್ಗೆ ಇದು ಯಾವ ರೀತಿ ಎಫೆಕ್ಟ್, ಯಾವ ರೀತಿ ಎದುರಿಸ್ತೀರಾ ಅಂತ?
ಚುನಾವಣೆಗೆ
ಸಿ ಕಾಂಗ್ರೆಸ್ಸು ಯಾವಾಗಲೂ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದಲ್ಲಿ, ಅಭಿವೃದ್ಧಿಯಲ್ಲಿ ಆಸಕ್ತಿ ಇರೋ ಪಾರ್ಟಿ. ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕೀಯ ಎಂದೂ ಮಾಡಿಲ್ಲ. ಇಲ್ಲಿ J D S B J P ಜೊತೆ ಸೇರಿಕೊಂಡು ತಮ್ಮ ಬೇಸನ್ನು ಬಲ ಮಾಡೋದಕ್ಕೆ ಮುಗ್ಧ ಜನರನ್ನು ಎತ್ತಿ ಕಟ್ಟತಕ್ಕಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಅದಕ್ಕೆ ಸರ್ಕಾರ ಅವಕಾಶ ಕೊಡೋದಿಲ್ಲ. ಜನರು ಸಂಯಮದಿಂದ ವರ್ತಿಸಬೇಕು ಅಂತಷ್ಟೇ ಈ ಸಂದರ್ಭದಲ್ಲಿ ಜನತೆಗೆ, ಮಂಡ್ಯ ಜನತೆಗೆ ಮನವಿ ಮಾಡ್ತೀನಿ.
ರಾಜಕೀಯವಾಗಿ ಸರ್ ಇದು ಯಾವ ರೀತಿ ಕಾಂಗ್ರೆಸ್ಗೆ ಯಾವ ರೀತಿ ಎಫೆಕ್ಟ್ ಆಗುತ್ತಾ ಅಂತ, ಯಾಕೆಂದ್ರೆ ಅವರು ಈ ನೀವೇ ಹೇಳ್ದಂಗೆ ಧರ್ಮದ ಜಾತಿ ಆಧಾರದ ಮೇಲೆ ರಾಜಕೀಯ ಮಾಡಿದ್ರೆ ಅದನ್ನ ಯಾವ ರೀತಿ ಅವ್ರು ಎನ್ಕ್ಯಾಶ್ ಮಾಡ್ಕೋತಾರೆ, ನಿಮ್ಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ?
ಮಂಡ್ಯದ ಜನರು ಪ್ರಬುದ್ಧರಿದ್ದಾರೆ, ಜಾತ್ಯತೀತರಿದ್ದಾರೆ ಮತ್ತು ಪ್ರಜಾಸತ್ತಾತ್ಮಕ ಮೌಲ್ಯಗಳಲ್ಲಿ ನಂಬಿಕೆ ಇಟ್ಕೊಂಡಿರೋರು. ಸೊ ಅವ್ರಿಗೆ ಯಾರು ಏನೇನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಇದಕ್ಕೆಲ್ಲ ಇದು ಒಂದು ತಾತ್ಕಾಲಿಕವಾದಂಥ ಘಟನೆ, ಎಲ್ಲ ಕಾಲದಲ್ಲಿ ಇದು ನಡೆಯೋದಿಲ್ಲ. ಇದು ಸರಿಯಾದಂಥ ವಿಷಯ.